ರೀ, ನಾನು ನಿಮ್ಗೊಂದು ವಿಷಯ ಹೇಳ್ತೀನಿ, ನೀವು ಬೈಬಾರ್ದು ಹೊಡಿಬಾರ್ದು, ಓಕೆನಾ? ಹೇಳು ಚಿನ್ನ, ಬೈಯಲ್ಲ. ನಾನು ಯಾಕೆ ಬೈಲಿ ನಿನ್ನ? ಏನು ಹೇಳು? ಏನೂ ಇಲ್ಲ ರೀ, ನನಗೆ ಇವಾಗ ಮೂರು ತಿಂಗಳು. ಅಯ್ಯೋ ನಿನ್ನ, ಇಂಥ ಒಳ್ಳೆ ಗುಡ್ ನ್ಯೂಸ್ ಹೇಳ್ತಾ ಇದೀಯಾ, ನಾನು ಯಾಕೆ ನಿನ್ನ ಬೈಲಿ ಹೊಡಿಲಿ? ಸೂಪರ್ ಕಣೆ, ಸೂಪರ್. I love you ಚಿನ್ನಿ. ರೀ, ನೀವೆಷ್ಟು ಒಳ್ಳೆಯವ್ರು ರೀ. ಯಾಕೆ ಚಿನ್ನು ಹಿಂಗಂತೀಯ? ಏನೂ ಇಲ್ಲ ರೀ, ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಇದೇ ವಿಷಯ ನಮ್ಮ ಅಪ್ಪನ ನಾನು ಹೇಳ್ದಕ್ಕೆ ನಮ್ಮ ಅಪ್ಪ ನನಗೆ ನಾಯಿ ಹೊಡೆದಂಗೆ ಹೊಡೆದಿರೋ ಕಣ್ರಿ. ನೀವೆಷ್ಟು ಒಳ್ಳೆಯವ್ರಿ, ನನಗೆ ಬೈಲೂ ಇಲ್ಲ ಹೊಡಿಲೂ ಇಲ್ಲ. ಅಯ್ಯ ನಿನ್ನ ಮನೆ ಕಾಯುವಾಗ ಏನ್ ಗುರು ಹಿಂಗಾಗೋಯ್ತು ನನ್ನ ಜೀವನ. ವೈಟ್ ಬೋರ್ಡ್ ಗಾಡಿ ಅಂತ ಪರ್ಚೇಸ್ ಮಾಡಿದೆ, ಇದು ನೋಡಿದ್ರೆ ಎಲ್ಲೋ ಬೋರ್ಡ್ ಗಾಡಿ ಆಗೋಯ್ತಲ್ಲ ಗುರು.
ಏನೋ ಸಂತು, ಹೇಗಿದೀಯಾ? ನಾನು ಚೆನ್ನಾಗಿದ್ದೀನಿ ಪಂತು, ನೀನು ಹೇಗಿದೀಯಾ? ನಾನು ಚೆನ್ನಾಗಿದ್ದೀನಪ್ಪ. ಯಾರು ಇದು ಪಾಪು? ಸೇಮ್ ನಿನ್ ಥರನೇ ಇದೆ. ಪಂತು, ಮೆತ್ಕೇಳು, ಅದು ಪಕ್ಕದ ಮನೆ ಪಾಪು. ಓಹೋ, ಈಗ ವಿಷಯ. ಹಾಂ, ನಡೀಲಿ ನಡೀಲಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಡ್ಯಾಡಿ ಡ್ಯಾಡಿ, ನಾನು ಇವತ್ತು ಸ್ಕೂಲ್ಗೆ ಹೋಗಿದ್ದು ಬಂದೆ ಡ್ಯಾಡಿ. ವೆರಿ ಗುಡ್ ಮಗನೇ, ಇದೇ ಥರ ಪ್ರತಿದಿನ ಸ್ಕೂಲ್ಗೆ ಮಿಸ್ ಮಾಡಿದ್ರೆ ಹೋಗಬೇಕು, ಗೊತ್ತಾಯ್ತಾ? ಓಕೆ ಡ್ಯಾಡಿ, ನಾನು ಪ್ರತಿದಿನ ಸ್ಕೂಲ್ಗೆ ಮಿಸ್ ಮಾಡಿದರೆ ಹೋಗ್ತೀನಿ. ನಮ್ಮ ಮಿಸ್ಸು ತುಂಬ ಒಳ್ಳೆಯವರು, ಅವ್ರು ಎಷ್ಟು ಚೆನ್ನಾಗಿದ್ದಾರೆ ಗೊತ್ತಾ? ಮಗು, ಹಾಗೆಲ್ಲ ಮಿಸ್ನ ಚೆನ್ನಾಗಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳ್ಬಾರ್ದು, ಅವರು ನಿಮಗೆ ಅಮ್ಮನ ಸಮಾನ.
ಹ್ಞೂ ಹೋಗು ಡ್ಯಾಡಿ, ಇದು ತುಂಬ ಮೋಸ. ಯಾವಾಗಲೂ ನೀನೇ ಸೆಟ್ ಮಾಡ್ಕೊಳಕ್ಕೆ ನೋಡ್ತೀಯ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.
ರೀ, ನನಗೆ ಡೈವರ್ಸ್ ಬೇಕು ನಿನ್ನಿಂದ. ನಿನ್ನ ಜೊತೆ ನಾನು ಜೀವನ ಮಾಡಕ್ಕೆ ಇಷ್ಟ ಇಲ್ಲ. ಡೈವರ್ಸ್ ನನಗೆ ಕೊಡ್ತೀನಿ ಬಿಡು ಚಿನ್ನ, ಚಳಿಗಾಲ ಮುಗೀಲಿ. ಹ್ಞೂ, ಅರ್ಥ ಆಯ್ತು ಬಿಡಿ ನಿಮ್ಮ ಪ್ಲಾನ್ ಎಲ್ಲ ನನಗೆ. ಹೆಂಗೆ ನಾವು ಇದೇ ರೀತಿ ಕನ್ನಡದಲ್ಲಿ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ bell icon red button press ಮಾಡ್ಕೊಳ್ಳಿ. ಪ್ರತಿದಿನ ನಿಮಗೋಸ್ಕರ ಹೊಸ ಹೊಸ ವಿಡಿಯೋಗಳು ಬರ್ತಾ ಇರ್ತವೆ, ನೋಡಿ ಆನಂದಿಸಿ ಗೆಳೆಯರೇ.
ಲೋ ಗುಂಡ, ನಿನಗೆ ಪ್ರೀತಿ ಮುಖ್ಯನಾ ಇಲ್ಲ ಸ್ನೇಹ ಮುಖ್ಯನಾ? ಯೋಚನೆ ಮಾಡಿ ಹೇಳು.
ನನಗೆ ಸ್ನೇಹನೇ ಮುಖ್ಯ ಗುರು.
ಸಬಾಷ್ ಕಣ ಗುಂಡ, ಅಂತೂ ಇಂತೂ ಸ್ನೇಹನೇ ಮುಖ್ಯ ಅಂತ ಪ್ರೂವ್ ಮಾಡ್ಬಿಟ್ಟೆ. ಹೇಳು ಮುಂದೆ.
ಏನು ಹೇಳಲಿ ತಿಮ್ಮ, ಪ್ರೀತಿಗೆ ಆಲ್ರೆಡಿ ಮದುವೆ ಆಗೋಗಿದೆ, ಸ್ನೇಹ ಇನ್ನೂ ಡಿಗ್ರಿ ಓದ್ತಾ ಇದ್ದಾಳೆ, ಅದಕ್ಕೆ ನಾನು ಸ್ನೇಹನೇ ಮುಖ್ಯ ಅಂತ ಹೇಳಿದ್ದು.
ಅಯ್ಯೋ ನಿನ್ನ ಮನೆ ಕಾಯುವಾಗ ನಾನೆಲ್ಲ ನಮ್ಮಿಬ್ರು ಸ್ನೇಹದ ಬಗ್ಗೆ ಮಾತಾಡ್ತಾ ಇದ್ದೆ ಅಂದ್ರೆ ನೀನು ಹೋಗಿ ಹೋಗಿ ಡಿಗ್ರಿ ಓದ್ತಿರೋ ಸ್ನೇಹದ ಬಗ್ಗೆ ಮಾತಾಡ್ತೀಯಲ್ಲೋ, ಸ್ಟೂಪಿಡ್ ಫೆಲೋ.
ಇದೇ ರೀತಿ ಕನ್ನಡದಲ್ಲಿ ಹೆಚ್ಚಿನ funny ವಿಡಿಯೋಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇರ್ತೀವಿ ವಿಡಿಯೋಗಳನ್ನ, ನೋಡಿ ಆನಂದಿಸಿ ಫ್ರೆಂಡ್ಸ್.
ಹಾಯ್ ಮೇಡಮ್, ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಇವರೇ.
ಮೇಡಮ್, ನಿಮ್ಮ ಕವನ ಅಂದ್ರೆ ನನಗೆ ತುಂಬಾ ಇಷ್ಟ ಮೇಡಮ್.
ಹೌದಾ? ತುಂಬ thanks, ತುಂಬ thanks. ನನ್ನ ಕವನ ಅಂದ್ರೆ ನಿಮ್ಗೆ ತುಂಬ ಇಷ್ಟನಾ?
ಹ್ಞೂ ಮೇಡಮ್, ನಿಮ್ಮ ಕವನ ಅಂದ್ರೆ ನನಗೆ ತುಂಬಾ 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 ಇಷ್ಟ.
ಹೌದಾ? ನನ್ನ ಕವನಗಳೆಲ್ಲ ಓದಿದ್ದೀರಾ ನೀವು? ನನ್ನ ಕವನಗಳೆಲ್ಲ ಯಾವ ಕವನ ಇಷ್ಟ ನಿಮಗೆ?
ಅದೇ ಮೇಡಮ್, ನಿಮ್ಮ ಎರಡನೇ ಮಗಳು ಕವನ, ಅವಳಂದ್ರೆ ನಂಗೆ ತುಂಬಾ ಇಷ್ಟ ಮೇಡಮ್.
ಅಯ್ಯೋ ನಿನ್ನ ಮಖಕ್ಕೆ ಮಂಗಳಾರತಿ ಆತ. ನನ್ನ ಕವನ ಓದು ಅಂದ್ರೆ ನನ್ನ ಮಗಳನ್ನ ಬಗ್ಗೆ ಚುಡಾಯಿಸ್ತಾ ಇದೆಯಾ? ಸ್ಟುಪಿಡ್ ಸ್ಕೌಂಡ್ರಲ್ ನಾನ್ಸೆನ್ಸ್ ಫೆಲೋ.
ಇದೇ ಥರ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೋ ಮರಿ, ಏನು ನಿನ್ನ ಹೆಸರು? ಅಂಕಲ್, ನನ್ನ ಹೆಸರು ಕೋಟ್ರೇಶಿ ಅಂತ. ಅಪ್ಪ ಕೋಟ್ರೇಶಿ, ನಾನೊಂದು ಒಗಟು ಕೇಳ್ತೀನಿ, ಉತ್ತರ ಹೇಳ್ತೀಯಾ? ಒಗಟಿಗೆ ಉತ್ತರ ಹೇಳಿದ್ರೆ ಏನು ಕೊಡ್ತೀರಾ ಅಂಕಲ್? ನನ್ನ ಒಗಟಿಗೆ ನೀನು ಉತ್ತರ ಸರಿಯಾಗಿ ಹೇಳಿದ್ರೆ ನಿನಗೆ ಐನೂರು ರೂಪಾಯಿ ಕೊಡ್ತೀನಪ್ಪ. ಸರಿ ಕೇಳಿ ಅಂಕಲ್. ಸುತ್ತಮುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಿಲ್ಲ, ಏನಪ್ಪ ಇದು? ಏನಪ್ಪ ಈ ಒಗಟಿಗೆ ನಿನಗೆ ಉತ್ತರ ಗೊತ್ತಿಲ್ವಾ? ಹೋಗ್ಲಿ ಬಿಡು. ಸ್ನೇಹಿತರೆ, ನಿಮಗೇನಾದರೂ ಗೊತ್ತಾ? ಗೊತ್ತಿದ್ರೆ ಕೆಳಗಡೆ ಕಮೆಂಟ್ ಮಾಡಿ ಉತ್ತರ ಹೇಳಿ.
ಅಮ್ಮ ಅಮ್ಮ, ರಾತ್ರಿ ನನಗೆ ಒಂದು ಕೆಟ್ಟ ಕನಸು ಬಿತ್ತಮ್ಮ.
ಏನ್ ಕನ್ಸ್ಕಂಡೆ ಪುಟ?
ಅಮ್ಮ, ನಂದು ಒಂದು ಕಾಲು ಆಕಾಶದ ಮೇಲಿತ್ತಮ್ಮ, ಇನ್ನೊಂದು ಕಾಲು ಭೂಮಿ ಮೇಲಿತ್ತಮ್ಮ. ಆ ಥರ ಕನ್ಸ್ಕೊಂಡೆ ಅಮ್ಮ.
ಅಯ್ಯೋ ಮಗನೇ, ಆ ಥರ ಎಲ್ಲ ಕನ್ಸ್ ಕಾಣಕ್ ಹೋಗ್ಬೇಡ, ಚಡ್ಡಿ ಹರಿದೋಗ್ಬಿಡೋದು.
ಡಾಕ್ಟ್ರೇ ಡಾಕ್ಟ್ರೇ, ನನ್ನ ಹೆಂಡತಿ ಮಾಡಿದ ಚಕ್ಲಿ ತಿಂದು ನಾಲ್ಕಲ್ಲು ಉದ್ರೋಗಿದೆ ಡಾಕ್ಟ್ರೇ. ಏನಪ್ಪ ನೀನು ಹಿಂಗೆ ಹೇಳ್ತಾ ಇದೀಯಾ? ಒಂದೇ ಸತಿ ನಾಲ್ಕಲ್ಲು ಉದ್ರೋಗಕ್ಕೆ ಹೆಂಗೆ ಸಾಧ್ಯ?
ತಿನ್ನಕ್ಕೂ ಮುಂಚೆ ಬೇಡ ಅನ್ಬೇಕಾಗಿತ್ತು ತಾನೇ ನೀನು?
ಚಕ್ಲಿ ತಿಂದದಕ್ಕೆ ಬರೀ ಒಂದಲ್ಲಿ ಉದ್ರಾಗಿತ್ತು ಡಾಕ್ಟ್ರೇ, ಬೇಡ ಅನ್ನೋದಕ್ಕೆ ಇನ್ನ ಮೂರಲ್ಲಿ ಉದ್ರಾಯ್ತು. ನನ್ನ ಹೆಂಡತಿ ಹೊಡೆದ್ಬಿಟ್ಲು.
ಈ ಕಾಫಿ ಬಾರ್ಗುನು ವೈನ್ ಬಾರ್ಗುನು ಇರೋ ವ್ಯತ್ಯಾಸ ಗೊತ್ತಾ ನಿಮಗೆ? ಎಲ್ಲ ಲವ್ಗಳು ಈ ಕಾಫಿ ಬಾರಲ್ಲೇ ಶುರುವಾಗೋದು, ಆದರೆ ಮುಕ್ತಾಯ ಆಗೋದು ಮಾತ್ರ ವೈನ್ ಬಾರಲ್ಲಿ. ಇದೇ ಥರ funny ವಿಡಿಯೋ ಬೇಕಾ ನಿಮಗೆ? ಹಂಗಾದ್ರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ನೋಡಿ ಆನಂದಿಸಿ. ಕನ್ನಡದಲ್ಲಿ ಫನ್ನಿಗಳಿಗೋಸ್ಕರನೇ ಮಾಡಿರೋ ಚಾನಲ್ ಇದು. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನಪ್ಪ ನಿನ್ನ ಹೆಸರು?
ಸರ್, ನನ್ನ ಹೆಸರು ಕೋಟ್ರೇಶೆ ಅಂತ.
ಏನಪ್ಪ ಕೋಟ್ರೇಶಿ, ನಿನಗೊಂದು ಬುದ್ಧಿವಂತಿಕೆ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀಯೇನು?
ಹಾ, ಕೇಳಿ ಸರ್, ಹೇಳ್ತೀನಿ.
ಏನೂ ಇಲ್ಲ ಅಪ್ಪ, ನೀನು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು ಅಲ್ಲಿ ಇಲ್ದಿರೋ ನಾಯಿ ಬಂದು ಕಚ್ಚಿದ್ರೆ ನೀನೇನು ಮಾಡ್ತೀಯಾ?
ಅಷ್ಟೇ ತಾನೇ ಸರ್, ಅಲ್ಲಿ ಇಲ್ದಿರೋ ನಾಯಿ ಕಚ್ಚಿದ್ರೆ ನಾನು ಸೂಜಿ ಇಲ್ದಿರೋ ಇಂಜೆಕ್ಷನ್ ಹಾಕ್ಸ್ಕೊತೀನಿ ಅಷ್ಟೇ. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಒಂದೊಂದು ವಿಡಿಯೋ ನಿಮಗೋಸ್ಕರ ಕಾದಿರುತ್ತೆ.
ಹಲೋ, ಎಕ್ಸ್ಕ್ಯೂಸ್ ಮೀ, ನಾಳೆ ನಾನು ವಿಧಾನಸೌಧನ ತಗೊತಾ ಇದ್ದೀನಿ, ನಿಂಗೆ ಗೊತ್ತಾ?
ಹಲೋ ಗುರು, ನನಗೆ ಈಗ ಅದನ್ನು ಮಾರೋ ಮೂಡಲಿಲ್ಲ ಗುರು. ಹಲೋ, ಎಕ್ಸ್ಕ್ಯೂಸ್ ಮೀ, ನಾನು ಅದನ್ನು ಇವಾಗಲೇ ಮಾರೋದಿಲ್ಲ.
ಇದೇ ರೀತಿ ಹೆಚ್ಚಿನ ವಿಡಿಯೋ ನೋಡಬೇಕಾ? ಹಾಗಾದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಫ್ರೀಯಾಗಿ ನೋಡಿ.